ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಮ್ಮೆ ವೈಶಾಖ ಮಾಸ ಇರುತ್ತೆ, ಅಂದರೆ ಮೇ ತಿಂಗಳಿರುತ್ತೆ. ಮೇ ತಿಂಗಳಲ್ಲಿ ಬಿಸಿಲು ಹೇಗಿರುತ್ತೆ ಅಂತ ನಿಮಗೆ ಗೊತ್ತಿದೆ. ಒಂದಿನ ಮಧ್ಯಾಹ್ನದ ಸಮಯ, ಅಂದರೆ 12ರ ನಂತರ ಜನರೆಲ್ಲ ಬಿಸಿಲಿಗೆ ಅಂಜಿ ಮನೆ ಸೇರ್ಕೋತಾರೆ. ಜನರೆಲ್ಲ ಮನೆ ಸೇರೋದು ನೋಡಿ ಸೂರ್ಯನಿಗೆ ಮನಸ್ಸಲ್ಲಿಯೇ ಒಂದು ಚೂರು ಅನಿಸುತ್ತೆ. ಏನನಿಸುತ್ತೆ? ಅವನ ಶಕ್ತಿಯ ಪ್ರಭಾವಕ್ಕೆ ಅಂಜಿಯೇ ಎಲ್ಲರೂ ಮನೆ ಸೇರಿದ್ರೇನೋ ಅಂತ ಅನಿಸುತ್ತೆ. ಅನಿಸುವಷ್ಟರಲ್ಲಿಯೇ ಏನಾಗಿರುತ್ತೆ ಅಂದರೆ ಗಂಟೆ 4 ಆಗಿರುತ್ತೆ. ಮತ್ತೆ ಜನರೆಲ್ಲರೂ ಮನೆಯಿಂದ ಹೊರಗಡೆ ಬರ್ತಿರ್ತಾರೆ. ಬಂಧುಗಳೇ, ಮಹಾತ್ಮರನ್ನು ಬಿಟ್ಟು ಉಳಿದವರೆಲ್ಲರಲ್ಲಿಯೂ ಕೂಡ ಈ ಥರದ ಭಾವನೆ ಬಂದು ಹೋಗೇ ಹೋಗುತ್ತೆ. ಕೆಲವರಿಗಂತೂ ಹೇಳೋಕೆ ಸಾಧ್ಯವಾಗದಷ್ಟು ಆ ಭಾವ ಬಂದಿರುತ್ತೆ. ಅಂಥವರಿಗೆ ನನ್ನದೊಂದು ಮಾತು. ಬಂಧುಗಳೇ, ಈ ಮನುಷ್ಯನಿಗೆ ಆರಂಭದ 6 ವರ್ಷ ತಾಯಿ ತೊಳಿತಿರ್ತಾಳೆ, ಮುಪ್ಪಿನ 3 ವರ್ಷ ಮಕ್ಕಳು ತೊಳಿತಿರ್ತಾರೆ. ಜನ್ಮದಿಂದ ಸುಮಾರು 25 ವರ್ಷದ ವಯಸ್ಸಿನವರೆಗೆ ಹೆತ್ತವರು ತಂದು ಹಾಕಿದ್ರೆ, 50ರ ನಂತರ ಅಂದರೆ ಮುಪ್ಪಿನ 25 ವರ್ಷ ಮಕ್ಕಳು ತಂದು ಹಾಕ್ತಿರ್ತಾರೆ. ಆ ಕಡೆ 25 ವರ್ಷ ಹೆತ್ತವರು ಹಾಕಿದ್ರೆ, ಈ ಕಡೆ 25 ವರ್ಷ ಮಕ್ಕಳು ಹಾಕ್ತಿರ್ತಾರೆ. ಮಧ್ಯದಲ್ಲಿ ಉಳಿತೆಷ್ಟು ನೋಡಿ. ಹೆತ್ತವರು ಹಾಕಿದ್ದಕ್ಕೆ ಒಂದು ಚೂರದೇನೋ ಶಕ್ತಿಯು ಬಂದಿರುತ್ತೆ, ಒಂದೆರಡನೇ ರಕ್ತ ಹೆಚ್ಚಾಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಈ ಮನುಷ್ಯ ನ್ಯಾಯವಾಗಿಯೋ ಇಲ್ಲ ಅನ್ಯಾಯವಾಗಿಯೋ ಎಲ್ಲಿಯದೋ ಒಂದೆರಡು ದುಡ್ಡು ತಂದು, ಒಂದಿಷ್ಟು ದುಡ್ಡು ತಂದು ನಾನಾ ಅನ್ಕೊಳ್ತಿರ್ತಾನೆ. ಆ ನಾನಾ ಎಷ್ಟು ದಿನ ಇರುತ್ತೆ ನೋಡಿ. 25 ವರ್ಷಗಳ ನಂತರ ಬರುತ್ತೆ. ಬಂದಿದೆ ಅಂದ ಕೂಡಲೇ ನಂದೇನಿದೆ ಈಗ ಎಲ್ಲ ಮುಗೀತು ಅಂತ ಹೇಳೋಕೆ ಶುರು ಮಾಡ್ತಾನೆ 50ರ ಒಳಗೇನೆ. ಬಂಧುಗಳೇ, ಹೇಳೋದೇನಿದೆ ಅಂದರೆ ಇಂದಿನ ಮನುಷ್ಯನ ಆಯುರ್ಮಾನ ಅಬ್ಬಬ್ಬ ಅಂದರೆ 75 ವರ್ಷ. ಮೊದಲಿನ 25 ವರ್ಷ ಹೆತ್ತವರು ಹಾಕ್ತಾರೆ, ಅಲ್ಲಿಯೂ ನಾ ಇರಲ್ಲ. 50ರ ನಂತರದ 25 ವರ್ಷ ಮಕ್ಕಳು ತಂದು ಹಾಕ್ತಿರ್ತಾರೆ, ಅಲ್ಲಿಯೂ ನಾ ಇರಲ್ಲ. ಆ 2 ದಿನ ನಾ ಅನ್ನೋದೇ ಇರಲ್ಲ ಅಂದ ಮೇಲೆ ಮಧ್ಯದಲ್ಲಿಯ ಒಂದು ದಿನದ ನಾ ಏಕೆ ಇರಬೇಕು?
ನಾ ಅನ್ನೋದ್ಯಾಕೆ, ಅಂದು ನಾಯಿ ಪಾಡಾಗೋದ್ಯಾಕೆ? ಯಾರೂ ನಾ ಅನ್ನೋದನ್ನು ಇಟ್ಕೊಳ್ಳಬಾರ್ದು. ಸಾಧ್ಯವಾದಷ್ಟು ನಾ ಅನ್ನುವುದನ್ನು ಬಿಟ್ಟುಕೊಡಬೇಕೆಂಬುದೇ ನನ್ನ ಮಾತು. ಯಾಕೆ ಅಂದರೆ ನಾ ಅನ್ನುವುದನ್ನು ಬಿಟ್ಟುಕೊಟ್ರೆ ಮನುಷ್ಯನಿಗೆ ಅವನಿರುವ ಜಾಗವೇ ಅವನಿಗೆ ಸ್ವರ್ಗವಾಗುತ್ತೆ ಬಂಧುಗಳೇ, ಸ್ವರ್ಗವಾಗುತ್ತೆ. ಧನ್ಯವಾದಗಳು.